ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಅಂತೂ ಸೂಪರಾಗಿದ್ದೀನಿ, ನೀವು ಕೂಡ ಸೂಪರಾಗಿದ್ದೀರಾ ಅನ್ಕೋತೀನಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ನಾ ಒಂದು ರೆಸಿಪಿ ಜೊತೆ ಬಂದೀನಿ ರೀ. ಅವರು ಯಾವ ರೆಸಿಪಿ ಹೇಗೆ ಮಾಡೋದು ಏನು ಎತ್ತ ಅಂತ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಏನು ಮಾಡ್ತಿದ್ದೀನಿ ಅನ್ನೋದಕ್ಕೆ ಫಸ್ಟ್ ಹೇಳ್ತೀನಿ ರೀ. ನಾ ಇವತ್ತು ಕಡಲೆಬೇಳೆ ಪಾಯಸ ಮಾಡ್ಬೇಕಂತ ಅನ್ಕೊಂಡೀನಿ ರೀ. ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅದೆಲ್ಲನೂ ತೊಗೊಂಡೀನಿ ರೀ. ನಿಮ್ಮ ಜೊತೆನೂ ತೋ ಶೇರ್ ಮಾಡ್ಕೋತೀನಿ ರೀ. ಬರ್ರಿ ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ಕೋತೀನಿ ರೀ. ನೋಡಿರಿ ಫ್ರೆಂಡ್ಸ್, ಈಗ ಇದಕ್ಕೆ ಬೇಕಾಗಿರುವಂಥ ವಸ್ತುಗಳು ತೊಗೊಂಡೀನಿ ರೀ. ಇಲ್ಲಿ ಸಾಮಗ್ರಿಗಳು ಏನೇನು ಅಂತೇಳಿ ಫಸ್ಟಿಗೆ ಇಲ್ಲಿ ಬೆಲ್ಲ ತೊಗೊಂಡ್ರಿ, ಅಚ್ಚು ಬೆಲ್ಲ ರೀ, ಬೆಲ್ಲ ತೊಗೊಂಡೀನಿ ರೀ. ಹಾಗೆ ಇಲ್ಲಿ ಕಾಲು ಕೆ ಜಿ ಕಡಲೆಬೇಳೆ ತೊಗೊಂಡೀನಿ ನೋಡಿರಿ. ಕಾಲು ಕೆ ಜಿ ಅವ ರೀ. ನೀವು ಯಾವ ಪ್ರಮಾಣದಾಗ ಮಾಡ್ಕೋತೀರಿ ಆ ಪ್ರಮಾಣದಾಗ ತೊಗೋರಿ, ನಮಗೆ ಇಷ್ಟು ಸಾಕು. ಕಾಲು ಕೆ ಜಿ ಕಡಲೆಬೇಳೆ ತೊಗೊಂಡೀನಿ ರೀ. ಹಾಗೆ ಇಲ್ಲಿ ಒಂದು ನೂರು ಗ್ರಾಮ್ ಹೆಸರು ಬ್ಯಾಳಿ ರೀ, ಹೆಸರು ಬ್ಯಾಳಿ ರೀ ನೂರು ಗ್ರಾಮ್ ತೊಗೊಂಡೀನಿ ರೀ. ಹಾಗೆ ಒಂದು ಐವತ್ತು ಗ್ರಾಮು ಸಾಬುದಾನಿ ನೆನೆ ಇಟ್ಟೀನಿ ರೀ, ಐವತ್ತು ಗ್ರಾಮ್ ಅದ ರೀ. ಹಾಗೆ ಜೊತೆಗೆ ಇಲ್ಲಿ ಸೋಪ್ ತೊಗೊಂಡೀನಿ ರೀ, ಯಾರಕಾಯಿ ಅಂದರೆ ಲ ಇಲಚ್ಚಿ ತೊಗೊಂಡೇನಿ ರೀ. ಹಾಗೆ ಇಲ್ಲಿ ಒಣ ದ್ರಾಕ್ಷಿ ತೊಗೊಂಡೇನಿ ರೀ. ಹಾಗೆ ಗೋಡಂಬಿ ತೊಗೊಂಡೇನಿ ರೀ. ಈಗ ಇಷ್ಟೇ ಇರೋ ಡ್ರೈ ಫ್ರೂಟ್ಸ್ನಾಗ ಇವು ಎರಡೇ ಅವ ರೀ, ಹಾಗಾಗಿ ಇವು ಎರಡೇ ಹಾಕ್ಲಕತ್ತೀನಿ ರೀ. ನಿಮ್ಗೆ ಜಾಸ್ತಿ ಜಾಸ್ತಿ ಇದ್ರೆ ಜಾಸ್ತಿ ಹಾಕೋಬೋದು ರೀ. ಹಾಗೆ ಇಲ್ಲಿ ಜಿ ಆರ್ ಬಿ ತುಪ್ಪ ತೊಗೊಂಡೇನಿ ರೀ, ಜಿ ಆರ್ ಬಿ ತುಪ್ಪ ಅದ ರೀ. ಈಗ ಇಷ್ಟನ್ನು ತೊಗೊಂಡೇನಿ ರೀ. ಈಗ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ರೀ. ಫಸ್ಟಿಗೆ ಕಡಲೆಬೇಳೆ ಕುದ್ಲಿಕ್ಕೆ ಇಡಮ್ರಿ. ಈಗ ನೋಡಿ ಈಗ ನೋಡಿರಿ, ಫಸ್ಟ್ ಇಲ್ಲಿ ನೀರು ಕಾಯ್ಲಿಕ್ಕೆ ಇಟ್ಟೇನಿ ರೀ. ನೀರು ಕಾಯ್ದ ಮ್ಯಾಗ ಕಡಲೆಬೇಳೆ ಕುದ್ಲಿಕ್ಕೆ ಹಾಕಮ್ರಿ. ಈ ಕಡಲೆಬೇಳೆ ನೀರು ಹೆಸ್ರು ಬಂದ್ಮ್ಯಾಗ ಹಾಕ್ಬೇಕು ರೀ. ಸ್ವಲ್ಪ ಜಲ್ದಿ ಕುದೀತಾವೆ ರೀ ಅಷ್ಟೇ ರೀ. ಕುಕ್ಕರ್ದಾಗ ಜಲ್ದಿನೇ ಕುದೀತಾವೆ ರೀ. ಆದರೂ ನೀರು ಬಿಸಿ ಆದ್ಮ್ಯಾಗ ಹಾಕಿದ್ರೆ ಇನ್ನೂ ಸ್ವಲ್ಪ ಜಲ್ದಿ ಕುದೀತಾವೆ ರೀ. ನೀರು ಬಿಸಿ ಆಗ್ಲಿಕ್ಕೆ ಇಟ್ಟೇನಿ ರೀ, ಬಿಸಿ ಆಗ್ಲಿ ನೀರು. ನೋಡಿರಿ ಈಗ ಹಾಗೆ ನೀರು ಕಾಯ್ಲಿಕ್ಕೆ ಇಟ್ಟೇನಿ ರೀ. ನೀರು ಕಾಯ್ಲಿ, ನೀರು ಹೊಯ್ದಾಡ್ಲಿಕತ್ತು ಅಂದ್ರೆ ಬೇಳೆ ಹಾಕಿ ಕುದಿಲಿಕ್ಕೆ ಹಾಕ್ತೀನಿ ರೀ. ಹಿಂಗೆ ಯಾರೆಲ್ಲ ವೀಡಿಯೋ ನೋಡ್ತಿದ್ರು ಅವರೆಲ್ಲರಿಗೂ thank you so much ಅಂತ ಹೇಳ್ತೀನಿ ರೀ. ಯಾರೆಲ್ಲ ವೀಡಿಯೋ ನೋಡ್ತಿಲ್ಲ ನೋಡಿರಿ ಅಂತ ಕೇಳ್ಕೊತೀನಿ ರೀ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿರಿ. ವಿಡಿಯೋನ ಇಷ್ಟಪಟ್ಟರೆ ಶೇರ್ ಮಾಡಿರಿ. ಬರ್ರಿ ಈಗ ನೀರ ಕಾಯ್ಲಿತ್ತವ್ರಿ, ಕಾಯ್ಲ್ರಿ. ಅಷ್ಟೊತ್ತಿಗೆ ಇಲ್ಲೆಲ್ಲ ರೆಡಿ ಮಾಡ್ಕೊಂಡೇನಿ ರೀ. ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ರೀ. ಇಷ್ಟ ಆಗ್ತದಂತ ಅನ್ಕೊಂಡೇನಿ ರೀ. ಇಷ್ಟ ಆದರೆ ಶೇರ್ ಮಾಡಿರಿ, ಹಾಗೆ ಒಂದು ಲೈಕ್ ಮಾಡಿರಿ. ಹಾಗೆ ಕಡಲೆಬೇಳೆ ಪಾಯಸ ಅಂದ್ರೆ ನನಗಂತೂ ಭಾಳ ಇಷ್ಟ ರೀ. ನನ್ನ ಮಕ್ಳಿಗೂ ತುಂಬ ಇಷ್ಟ ರೀ ಕಡಲೆಬೇಳೆ ಪಾಯಸ ಅಂದ್ರೆ. ಇಷ್ಟಪಟ್ಟು ತಿಂತೀವಿ ರೀ ನಾವು ಕಡಲೆಬೇಳೆ ಪಾಯಸ. ನಿಮಗೆ ಯಾರಿಗೆಲ್ಲ ಕಡಲೆಬೇಳೆ ಪಾಯಸ ಅಂದರೆ ಇಷ್ಟ ಅಂತ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡಿರಿ ಈಗ ನೀರ ಬಿಸಿ ಆಗ್ಯಾವ್ರಿ. ಈಗ ಕಡಲೆಬೇಳೆ ಹಾಕ್ತೀನಿ ನೋಡಿರಿ. ಕಡಲೆಬೇಳೆ ಹಾಕಿಬಿಟ್ಟು ಈಗ ಇದನ್ನು ಕ್ಲೋಸ್ ಮಾಡಮ್ರಿ. ಕಡಲೆಬೇಳೆ ಮಾತ್ರ ಕುದಿಸ್ಕೊಳ್ಳೋರಿ ಫಸ್ಟಿಗೆ, ಯಾಕಂದ್ರೆ ಕಡಲೆಬೇಳೆ ಕುದ್ಲಿಕ್ಕೆ ಸ್ವಲ್ಪ ಟೈಮ್ ಬೇಕು ರೀ. ನೋಡಿರಿ ಫ್ರೆಂಡ್ಸ್, ಈಗ ಬ್ಯಾಳೆ ಕುದ್ದ ನೋಡಿರಿ. ಈ ರೀತಿ ಅರ್ಧಂಬರ್ಧ ಬ್ಯಾಳೆ ಕುದ್ದ ನೋಡಿರಿ. ಈ ರೀತಿ ಕುದ್ದಳಾಗ ನೋಡಿರಿ, ಈ ರೀತಿ ಕುದ್ದಳಾಗ ನಾವೀಗ ಇದಕ್ಕೆ ಉಳಿದಿರುವಂಥ ಹೆಸರು ಬ್ಯಾಳೆ ರೀ, ಈ ಹೆಸರು ಬ್ಯಾಳಿನ ಇದಕ್ಕೆ ಹಾಕೋತೀನಿ ರೀ. ಹಾಗೆ ನೆನೆ ಇಟ್ಟಿರುವಂಥ ಸಾಬುದಾನಿ ರೀ, ಇದನ್ನು ಹಾಕ್ಕೊಳಮ್ರಿ. ಹಾಗೆ ಇಲ್ಲಿ ನೀರು ಬಿಸಿ ಆಗ್ಲಿಕ್ಕೆ ಇಟ್ಟೀನಿ ರೀ. ಈ ಬಿಸಿಯಾಗಿ ನೀರನ್ನ ಇದಕ್ಕೆ ಹಾಕೊಳಮ್ರಿ. ಈಗ ಈಗ ನೋಡಿರಿ, ಬಿಸಿ ನೀರನ್ನ ಇದಕ್ಕೆ ಹಾಕೋತೀನಿ ನೋಡಿರಿ. ಹಾಕ್ಬಿಟ್ಟು ಒಂದು ಸ್ವಲ್ಪ ಮಿಕ್ಸ್ ಮಾಡಮ್ರಿ. ಈಗ ಇದನ್ನು ಮತ್ತೆ ಕ್ಲೋಸ್ ಮಾಡಮ್ರಿ. ಈಗ ಕ್ಲೋಸ್ ಮಾಡಿ ಮತ್ತೆ ಒಂದು ಎರಡು ಮೂರು ವಿಸಿಲ್ ಕೂಗ್ಸಿದೇವು ಅಂದ್ರೆ ಫುಲ್ ಬ್ಯಾಳೆ ಕುದ್ದು ರೆಡಿ ಆಗ್ತದೆ ನೋಡಿರಿ ಫ್ರೆಂಡ್ಸ್. ಈಗ ಬ್ಯಾಳೆ ಎಲ್ಲ ಕುದ್ದಾವ್ರಿ, ರೆಡಿ ಆಗೈತ್ರಿ ಇದು. ಈಗ ಇದನ್ನು ಒಂದು ಪಾತ್ರೆಗೆ ಶಿಫ್ಟ್ ಮಾಡಮ್ರಿ. ಈಗ ಈ ಪಾತ್ರೆಗೆ ಹಾಕೋತೀನಿ ರೀ ಇಷ್ಟು. ಈಗ ಇದನ್ನು ಹಾಕ್ಕೊಂಡು ಇದ್ರೊಳಗೆ ಹಾಕೀನಿ ರೀ. ಈಗ ಈಗ ಇದಕ್ಕೆ ಬಿಸಿನೀರು ಏನು ನಾವು ಆಲ್ರೆಡಿ ಕಾಯಿಸಿಟ್ಟಿವಲ್ಲ ರೀ, ಅದನ್ನು ಈ ಪಾತ್ರೆಗೆ ಹಾಕ್ಕೊಂಡು ಇದನ್ನೆಲ್ಲ ನೀಟಾಗಿ ತೊಳೆದ್ಬಿಟ್ಟು ಅದಕ್ಕೆ ಹಾಕೊಳಮ್ರಿ. ಈಗ ಮತ್ತೆ ಇದನ್ನು ಕುದಿಲಿಕ್ಕೆ ಇಟ್ಟೀನಿ ರೀ. ಈಗ ಇದಕ್ಕೊಂದು ಸ್ವಲ್ಪ ಬಿಸಿನೀರು ಹಾಕೀನಿ, ಇನ್ನೂ ಸ್ವಲ್ಪ ಹಾಕ್ಬೇಕು ರೀ. ಇಲ್ಲಿ ಕಾಯ್ಲಿಕ್ಕೆ ಇಟ್ಟೀನಿ ಇದೇ ಕುಕ್ಕರ್ದಾಗ ಬ್ಯಾಳೆ ಕುದಿಸಿ ಕುಕ್ಕರ್ನಾಗೆ ನೀರು ಇಟ್ಟೀನಿ. ಈಗ ಇದಕ್ಕೆ ಸ್ವಲ್ಪ ಹಾಕೀನಿ ರೀ. ಅದನ್ನ ಸ್ವಲ್ಪ ಬಿಸಿ ಆದ್ಮ್ಯಾಗ ನೀರು ಹಾಕ್ತೀನಿ ರೀ. ಈಗ ಇದಕ್ಕೆ ನಾವು ಬೆಲ್ಲ ಹಾಕೊಳಮ್ರಿ. ಆಲ್ರೆಡಿ ನಾ ಬೆಲ್ಲನ ಈ ರೀತಿ ಕಟ್ ಮಾಡಿ ಇಟ್ಕೊಂಡೀನಿ ರೀ. ನೋಡಿರಿ, ಈ ರೀತಿ ಬೆಲ್ಲ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಇದನ್ನು ಇದಕ್ಕೆ ಹಾಕೊಳಮ್ರಿ. ಈಗ ಈಗೇನು ನಾವು ಬ್ಯಾಳೆ ಕುದಿಸಿವಲ್ರಿ, ಆ ಬ್ಯಾಳೆಗೆ ಹಾಕಮ್ರಿ. ಈಗ ಈ ಬೆಲ್ಲ ಹಾಕ್ತೀನಿ ನೋಡ್ರಿ. ಇದಕ್ಕೆ ನೋಡಿಕೊಂಡು ಹಾಕೊಳಮ್ರಿ, ಎಷ್ಟು ಬೇಕಷ್ಟು ನೋಡಿಕೊಂಡು ಹಾಕೊಳಮ್ರಿ ಬೆಲ್ಲ. ಈಗ ಇದಿಷ್ಟು ಹಾಕೀನಿ ರೀ, ಕುದಿಲ್ರಿ. ಈಗ ಇದು ಒಂದು ಸ್ವಲ್ಪ ಸಣ್ಣ ಇಟ್ಟೀನಿ ಉರಿ, ಸಣ್ಣ ಉರಿದಾಗ ಕುದಿಸ್ಕೊತೀನಿ ರೀ, ಕುದಿಲ್ರಿ. ಈಗ ಇಲ್ಲಿ ನೀರು ಬಿಸಿ ಆಗ್ಯಾವ್ರಿ. ಈಗ ಬಿಸಿಯಾಗಿ ನೀರನ್ನ ಇದಕ್ಕೆ ಹಾಕೊಳಮ್ರಿ. ಪೂರ್ತಿ ಹಾಕೋಬೇಡ್ರಿ, ಒಂದು ಸ್ವಲ್ಪ ಹಾಕೊಳಮ್ರಿ ಈಗ ಕುದಿಯೋ ಮಟ್ಟಿಗೆ. ಹಾಂ, ಸಾಕ್ರಿ ಇಷ್ಟು ನೀರು. ಈಗ ಇದು ಒಂದು ಸ್ವಲ್ಪ ಕುದಿಲ್ರಿ, ಬೆಲ್ಲ ಹಾಕಿನಲ್ರಿ, ಹಾಗಾಗಿ ಒಂದು ಸ್ವಲ್ಪ ಕುದಿಬೇಕ್ರಿ. ಈಗ ಇದು ಇದು ಕುದೀತಾ ಕುದೀತಾ ಇದಕ್ಕೆ ಏನೇನು ಬೇಕೆಲ್ಲ ಹಾಕೊಳಮ್ರಿ ಹಿಂಗೆ. ಈಗ ನೋಡ್ರಿ, ಈಗ ಕುದಿಲಿಕ್ಕತ್ತದಲ್ರಿ. ಈಗ ಇದಕ್ಕೆ ಕುಟ್ಟಿರೋ ಅಂಥ ಏಲಕ್ಕಾಯಿನ ಹಾಕ್ತೇನೆ ರೀ. ಏಲಕ್ಕಾಯಿ ಹಾಕೊಳಗತ್ತೀನಿ ರೀ. ಜೊತೆಗೆ ಸೋಪ್ ರೀ, ಸೋಪ್ ಆದಲ್ಲಿ ಸೋಪ್ ಹಾಕೋತೀನಿ ರೀ. ನೀವು ಬೇಕಂದ್ರೆ ಕೊಬ್ಬರಿನೂ ಹಾಕೋಬೋದು ರೀ. ನೀವು ಹಾಕಿ ಇಷ್ಟ ಇದ್ರೆ ಹಾಕೋರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು ರೀ. ಈಗ ಮಿಕ್ಸ್ ಕೊಡಮ್ರಿ ಇದನ್ನು. ಕುದಿಲ್ರಿ, ಇದು ಕುದಿಬೇಕ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ಈಗ ಇದಕ್ಕೆ ನಮ್ಮ ಜಿ ಆರ್ ಬಿ ತುಪ್ಪ ಹಾಕ್ಲಿಕತ್ತೀನಿ ರೀ. ಜಿ ಆರ್ ಬಿ ತುಪ್ಪ ಹಾಕ್ತೀನಿ ರೀ ಈಗ ಇದಕ್ಕೆ. ನೋಡಿರಿ, ಜಿ ಆರ್ ಬಿ ತುಪ್ಪ ರೀ. ಈಗ ಒಂದು ಎರಡು ಸ್ಪೂನ್ ಹಾಕಂಬ್ರಿ ಸಾಕು.
ಸಾಕು. ಯಾಕಂದ್ರೆ ಇನ್ನೂ ಡ್ರೈ ಫ್ರೂಟ್ಸ್ ಫ್ರೈ ಮಾಡ್ಕೋಬೇಕಲ್ರಿ, ಅದಕ್ಕೆ ಈಗ ಸದ್ಯಕ್ಕೆ ಇಷ್ಟೇ ಸಾಕ್ರಿ. ಈಗ ಇದು ಮಿಕ್ಸ್ ಮಾಡಮ್ರಿ. ಇವಾಗ ಇದು ಕುದಿಲ್ರಿ, ಒಂದು ಕುದಿ ಚಂದ ಕುದಿಲ್ರಿ. ಬೆಲ್ಲ ಎಲ್ಲ ಕರಗಬೇಕ್ರಿ, ಬೆಲ್ಲ ಕರಗಲ್ರಿ. ಈಗ ನಾವಿಲ್ಲಿ ಡ್ರೈ ಫ್ರೂಟ್ಸ್ನ ಫ್ರೈ ಮಾಡ್ಕೊಳಮ್ರಿ ತುಪ್ಪದಾಗ. ನೋಡ್ರಿ, ಇಲ್ಲಿ ಸಣ್ಣದೊಂದು ಒಗ್ಗರಣೆ ಬಾಣಲಿ ಇಟ್ಕೊಂಡೇನಿ ರೀ. ಈಗ ಇದಕ್ಕೆ ತುಪ್ಪ ಹಾಕೋತೀನಿ ರೀ. ಡ್ರೈ ಫ್ರೂಟ್ಸ ಫ್ರೈ ಮಾಡ್ಲಿಕ್ಕೆ ಎಷ್ಟು ಬೇಕು ಅಷ್ಟು ಹಾಕೊಂಡೇನಿ ರೀ. ಜಾಸ್ತಿ ತುಪ್ಪ ಆದ್ರೂ ಸರಿಯಾಗಂಗಿಲ್ಲ ರೀ, ಎಷ್ಟು ಬೇಕು ಅಷ್ಟೇ ತುಪ್ಪ ಹಾಕೋಬೇಕು ರೀ, ಚಂದ ಇರ್ತದ್ರಿ ಅವಾಗ. ಈಗ ನೋಡ್ರಿ ತುಪ್ಪ ಕಾಯ್ದದ್ರಿ. ಈಗ ಇದಕ್ಕೆ ನಾವು ಗೋಡಂಬಿ ಹಾಕೋಬೇಕಲ್ರಿ, ಗೋಡಂಬಿ ಹಾಕೊಳಮ್ರಿ. ಈಗ ಗೋಡಂಬಿನ ಸಣ್ಣ ಸಣ್ಣದಾಗಿ ಪೀಸ್ ಪೀಸ್ ಮಾಡ್ಕೊಂಡೇನಿ ರೀ. ಪೂರ್ತಿ ಹಾಕಿದ್ರೆ ಸರಿ ಇರಲ್ರಿ. ಪೀಸ್ ಪೀಸ್ ಮಾಡಿ ಹಾಕಿದಂದ್ರೆ ಅವಾಗ ಅವಾಗ ಬಾಯಿ ತಿಂತಿರ್ಬೇಕಾದ್ರೆ ಬಾಯಾಗ ಬರ್ತಾವಲ್ರಿ, ಚಂದ ಇರ್ತದ್ರಿ ಅವಾಗ. ನೋಡ್ರಿ ಈಗ ಗೋಡಂಬಿ ಹಾಕೋತೀನಿ ರೀ. ಗೋಡಂಬಿನ ಸ್ವಲ್ಪ ಗೋಲ್ಡನ್ ಫ್ರೈ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳಮ್ರಿ. ನೋಡ್ರಿ ಈಗ ಫ್ರೈ ಆಗ್ಯಾವ್ರಿ. ಹಾಗೆ ಈಗ ಇದಕ್ಕೆ ದ್ರಾಕ್ಷಿ ಹಾಕೋತೀನಿ ರೀ. ದ್ರಾಕ್ಷಿ ಜಲ್ದಿ ಫ್ರೈ ಆಗ್ತಾವ್ರಿ. ಅದ್ರ ಜೋಡಿ ಒಂದು ಸ್ವಲ್ಪ ಇದನ್ನು ಜಾಜಿಕಾಯಿ ಅಂತಾರೆ, ಜಾಜಿಕಾಯಿ ಪುಡಿ ಹಾಕೊಳಗತ್ತೇನೆ ರೀ. ಇದು ಟೇಸ್ಟಿಗೋಸ್ಕರ ಹಾಗೆ ಸೂಪರಾಗಿರೋಂಥ ಸ್ಮೆಲ್ ಪರಿಮಳ ಬರ್ತದ್ರಿ ಇದರಿಂದ. ಈಗ ಇದನ್ನು ಇದಕ್ಕೆ ಹಾಕೊಳಮ್ರಿ. ಇದನ್ನು ಒಂದು ಮಿಕ್ಸ್ ಮಾಡಮ್ರಿ. ಮಸ್ತಾಗಿ ಕುದಿಲ್ರಿ. ಎಷ್ಟು ಕುದೀತಲ್ರಿ ಅಷ್ಟು ಚಂದ ಆಗ್ತದ್ರಿ. ಈಗ ಇದು ಇದು ಕುದಿಲ್ರಿ. ನೋಡ್ರಿ ಫ್ರೆಂಡ್ಸ್, ಆಗಲೇ ನಾ ಎಲ್ಲ ಸಾಮಗ್ರಿಗಳು ತೋರಿಸ್ಬೇಕಾದ್ರೆ ಹಾಲು ತೋರಿಸಿಲ್ರಿ, ಯಾಕಂದ್ರೆ ಸ್ವಲ್ಪ ನೆನಪಿರ್ಲಿಲ್ಲ ರೀ, ಹಾಗಾಗಿ ಹಾಲು ತೋರಿಸಿಲ್ರಿ. ಈಗ ಇದಕ್ಕೆ ಹಾಲು ಅದ ಕಾಸಿರೋಂಥ ಹಾಲು ಹಾಕೋತೀನಿ ನೋಡ್ರಿ. ನಿಮ್ಗೆ ಎಷ್ಟು ಬೇಕಷ್ಟು ಹಾಕೋರಿ. ನಾ ಈಗ ಇಲ್ಲಿ ಪಾವು ಲೀಟ್ರ್ ಹಾಲು ಹಾಕೊಳಕತ್ತೀನಿ ನೋಡ್ರಿ. ಕಾಸಿ ಆರಿಸಿರೋಂಥ ಹಾಲು ಅವ ರೀ. ಈಗ ಇದನ್ನು ಚಂದ ಮಿಕ್ಸ್ ಮಾಡಿರಿ, ಕುದಿಲ್ರಿ. ಒಂದು ಕುದಿ ಬರ್ಬೇಕ್ರಿ. ಇದು ಕುದಿ ಬಂದ್ರೆ ನೀಟಾಗಿ ಕುದಿ ಮ್ಯಾಗ ರೆಡಿ ಆಗ್ತದ್ರಿ ಪಾಯಸ. ಈಗ ಅದು ಕುದಿಲ್ರಿ. ನೋಡ್ರಿ ಫ್ರೆಂಡ್ಸ್, ಈಗ ಪಾಯಸ ರೆಡಿ ಆಗೈತೆ ನೋಡ್ರಿ. ಮಸ್ತನಾಗ ರೆಡಿ ಆಗೈತೆ ರೀ ಪಾಯಸ ಮಾತ್ರ. ನೋಡ್ಬೋದ್ರಿ ಎಷ್ಟು ಮಸ್ತ್ ಕಾಣಕತ್ತದ. ಕರೆಕ್ಟಾಗಿ ಪರ್ಫೆಕ್ಟಾಗಿ ರೆಡಿ ಆಗೈತೆ ರೀ ಇದು ನೋಡ್ರಿ. ಈಗ ಇದನ್ನು ಇಳಿಸ್ಬಿಡಮ್ರಿ. ಈಗ ಇದನ್ನು ಇಳಿಸ್ಬಿಡ್ತೀನಿ ರೀ. ನೋಡ್ರಿ ನೋಡ್ರಿ ಫ್ರೆಂಡ್ಸ್, ಈಗ ಪಾಯಸ ಅಂತೂ ರೆಡಿ ಆಗಿದೆ ರೀ. ಮಸ್ತನೇ ಪಾಯಸ ರೆಡಿ ಆಗೈತೆ ರೀ. ಈಗ ಪಾಯಸ ಸ್ವೀಟ್ ಮಾಡಿ ಅಂದ್ಮ್ಯಾಗ ಖಾರ ಖಾರ ಏನಾದರೂ ಬೇಕಲ್ರಿ, ಹಾಗಾಗಿ ಸ್ವಲ್ಪ ಚಿತ್ರಾನ್ನ ಸಿಂಪಲ್ಲಾಗಿ ಚಿತ್ರಾನ್ನ ಮಾಡಕತ್ತೀನಿ ರೀ. ಬರೀ ಚಿತ್ರಾನ್ನ ಮಾಡಮ್ರಿ ಈಗ. ನೋಡ್ರಿ ಇಲ್ಲಿ ಫಸ್ಟ್ ಕುಕ್ಕರ್ ಇಟ್ಕೊಂಡು ಎಣ್ಣೆ ಹಾಕ್ಲಕತ್ತೀನಿ ನೋಡ್ರಿ. ಅನ್ನ ಮಾಡೋಕ್ಕೆ ಎಣ್ಣೆ ಎಷ್ಟು ಬೇಕು ಅಷ್ಟು ಎಣ್ಣೆ ಹಾಕೊಂಡೇನಿ ರೀ. ಈಗ ಎಣ್ಣೆ ಎಣ್ಣೆ ಕಾಯಿಲ್ರಿ. ಈಗ ಎಣ್ಣೆ ಕಾಯ್ದ್ಮ್ಯಾಗ ಒಗ್ಗರಣೆ ಸ್ಟಾರ್ಟ್. ಈಗ ನೋಡ್ರಿ ಫ್ರೆಂಡ್ಸ, ಈಗ ಎಣ್ಣೆ ಕಾಯ್ದದ್ರಿ. ಫಸ್ಟ್ ಪಲಾವ್ ಎಲೆ ಹಾಕೋತೀನಿ ರೀ. ಆಮ್ಯಾಗ ಮಸಾಲೆ ಐಟಮ್ ರೀ, ಮೆಣಸು ಮತ್ತು ಲವಂಗ ಹಾಕ್ಲಕತ್ತೀನಿ ನೋಡ್ರಿ. ಹಾಗೆ ಒಂದು ಸ್ವಲ್ಪ ಚಕ್ಕಿ ಹಾಕೊಳಮ್ರಿ.
ಒಂದೇ ಒಂದು ಹಳಕ್ ಚಕ್ಕಿ ಹಾಕ್ಲತ್ತೀನಿ ರೀ. ಒಂದು ಸ್ವಲ್ಪ ಸಾಸ್ವೆ ಮತ್ತು ಜೀರಿಗೆ ಹಾಕೊಳಮ್ರಿ. ನೋಡಿರಿ, ಸಾಸ್ವೆ ಜೀರಿಗೆ ಹಾಕ್ಲತ್ತೀನಿ ನೋಡಿರಿ. ಸಾಸ್ವೆ ಜೀರಿಗೆ ಚಟಪಟ ಅಂತ ಸಿಡಿದ ಮ್ಯಾಗ ನಾವೇನು ಕಟ್ ಮಾಡ್ಕೊಂಡಿವಲ್ರಿ, ಈರುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡ್ಕೊಂಡಿನಲ್ರಿ, ಇದನ್ನು ಪೂರ್ತಿಯಾಗಿ ಹಾಕ್ಬಿಡ್ತೀನಿ. ಇದನ್ನು ಪೂರ್ತಿಯಾಗಿ ಒಟ್ಟಿಗೆ ಹಾಕ್ಬಿಡ್ತೀನಿ. ಈಗ ಇದನ್ನು ನೀಟಾಗಿ ಮಿಕ್ಸ್ ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ ನೋಡ್ರಿ. ಈಗ ಇದು ನೀಟಾಗಿ ಮಿಕ್ಸ್ ಆಗ್ಬೇಕ್ರಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಎಣ್ಣೆ ಫ್ರೈ ಆಗ್ಬೇಕ್ರಿ. ಈಗ ನೋಡ್ರಿ, ಇದಕ್ಕೆ ಅರಿಶಿಣ ಹಾಕ್ಲತ್ತೀನಿ ನೋಡ್ರಿ. ಅರಿಶಿಣ ಹಾಕ್ತೀನಿ ರೀ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳಮ್ರಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡಮ್ರಿ. ಇದು ಸ್ವಲ್ಪ ಫ್ರೈ ಅಲ್ರಿ. ನೋಡ್ರಿ, ಎಷ್ಟು ಚಂದ ಕಾಣಕತ್ತದ್ರಿ. ಇದು ಒಂದು ಸ್ವಲ್ಪ ಫ್ರೈ ಆಗ್ಬೇಕು. ನಾವು ಸ್ವಲ್ಪ ಫ್ರೈ ಆದ್ಮ್ಯಾಗ ನೀರು ಹಾಕಂಬ್ರಿ ಅದಕ್ಕೆ. ಈಗ ನೋಡ್ರಿ ಫ್ರೆಂಡ್ಸ್, ಈಗ ಇದು ಕರೆಕ್ಟಾಗಿ ಫ್ರೈ ಆಗೈತ್ರಿ. ಈಗ ಇದಕ್ಕೆ ನೀರು ಹಾಕ್ತೀನಿ. ಈಗ ಒಂದು ಸ್ವಲ್ಪ ನೀರು ಹಾಕೋತೀನಿ ರೀ. ಅಕ್ಕಿ ಹಾಕ್ಬೇಕು, ಹಾಕಿ ಆದ್ಮ್ಯಾಗ ಇನ್ನಷ್ಟು ನೀರು ಹಾಕೋತೀನಿ ರೀ. ಈಗ ನೋಡ್ರಿ, ಈಗ ಅಕ್ಕಿ ಹಾಕೋತೀನಿ ರೀ. ನಾ ರಾಸನ ಅಕ್ಕಿಯಿಂದ ಮಾಡಕತ್ತೀನಿ ರೀ. ಅವಾಗಲೇ ತೊಳೆದು ಇಟ್ಕೊಂಡೇನಿ ರೀ ಇದನ್ನು. ಈಗ ಇದನ್ನು ಇದಕ್ಕೆ ಹಾಕಂಬ್ರಿ. ಅಕ್ಕಿ ಹಾಕಿಬಿಟ್ಟು ನಾನು ಸ್ವಲ್ಪ ನೀರು ಹಾಕ್ತೀನಿ. ಎಷ್ಟು ಬೇಕಷ್ಟು ನೋಡಿಕೊಂಡು ನೀರು ಹಾಕೊಳಮ್ರಿ. ಈಗ ಇದಕ್ಕೆ ಒಂದು ನೀಟಾಗಿ ಒಂದು ಮಿಕ್ಸ್ ಮಾಡಮ್ರಿ. ಒಂದು ಮಿಕ್ಸ್ ಕೊಟ್ಟು ಮುಚ್ಚಳ ಹಾಕಿಬಿಟ್ಟೆ ಅಂದ್ರೆ ಮುಗೀತ್ರಿ. ನೋಡ್ರಿ, ಈಗ ಇದನ್ನ ನೀಟಾಗಿ ಮಿಕ್ಸ್ ಮಾಡೇನ್ರಿ. ಈಗ ಇದನ್ನು ಕ್ಲೋಸ್ ಮಾಡಿಬಿಡಮ್ರಿ. ಈಗ ಮುಚ್ಚಿಬಿಟ್ಟು ಕ್ಲೋಸ್ ಮಾಡಿನಲ್ರಿ. ಈಗ ಸಿಟಿ ವಿಸಿಲ್ ಬರೋವರೆಗೂ ಬಿಟ್ಬಿಡಮ್ರಿ. ಎರಡು ವಿಸಿಲ್ ಬಂದ ತಕ್ಷಣ ಆಫ್ ಮಾಡಿಬಿಡಮ್ರಿ ಗ್ಯಾಸ್. ನೋಡಿರಿ ಫ್ರೆಂಡ್ಸ್, ಈಗ ಅನ್ನ ರೆಡಿ ಆಗೈತ್ರಿ. ಓಪನ್ ಮಾಡ್ತೀನಿ ರೀ. ನೋಡಿರಿ, ಮಸ್ತ್ನಾಗ ಚಿತ್ರಾನ್ನ ರೆಡಿ ಆಗೈತ್ರಿ. ಸೂಪರ್ ಆಗೈತ್ರಿ ಚಿತ್ರಾನ್ನ ಮಾತ್ರ. ಈಗ ಟೈಮ್ ಆಲ್ರೆಡಿ ಎರಡು ಗಂಟೆ ಆಗೈತ್ರಿ. ಈಗ ಅವರಿಗೆಲ್ಲ ಊಟಕ್ಕೆ ಹಾಕ್ಕೊಡ್ತೀನಿ ರೀ. ಊಟಕ್ಕೆ ಕೊಟ್ಟು ನಾನು ಊಟ ಮಾಡ್ತೀನಿ ರೀ. ತೋರಿಸ್ತೀನಿ ರೀ ನಿಮ್ಗೆ. ಫ್ರೆಂಡ್ಸ್, ಸೂಪರಾಗಿ ಪಾಯಸ ರೆಡಿ ಆಗೈತೆ ನೋಡ್ರಿ. ಮಸ್ತ್ನಾಗ ಕಾಣತ್ತದ ರೀ ಪಾಯಸ. ಹಾಗೆ ಇಲ್ಲಿ ಸಿಂಪಲ್ ಆದ ಚಿತ್ರಾನ್ನ ರೆಡಿ ಆಗೈತೆ ನೋಡ್ರಿ. ಎಷ್ಟು ಮಸ್ತ್ ಕಾಣುತ್ತೆ ನೋಡ್ರಿ ಚಿತ್ರಾನ್ನ. ಹಾಗೆ ಪಾಯಸನೂ ರೆಡಿ ಆಗೈತ್ರಿ. ಈಗ ಬಿಸಿ ಬಿಸಿ ಊಟ ರೆಡಿ ಆಗೈತ್ರಿ. ಬಿಸಿ ಬಿಸಿ ಊಟನ ಮಾಡ್ಬೇಕ್ರಿ. ನೋಡ್ರಿ, ಮಸ್ತ್ ಕಾಣತ್ತದ ರೀ.
ಸೂಪರ್ ಆಗೈತೆ ರೀ ಪಾಯಸ ಮಾತ್ರ, ಕಡ್ಲೆಬೇಳೆ ಪಾಯಸ ರೀ. ನೀವು ಒಂದ್ಸಲ ಟ್ರೈ ಮಾಡಿರಿ, ಮಿಸ್ ಮಾಡದೆ ಮತ್ತು ಪುನಃ ಪುನಃ ಮಾಡ್ಕೊಂಡು ತಿಂತೀರಿ ಈ ಪಾಯಸನ, ಅಷ್ಟು ಮಸ್ತಾಗಿರ್ತದೆ ರೀ ಇದು. ಇಷ್ಟ ಆಗುತ್ತೆ ಅನ್ಕೊ. ನೋಡಿರಿ ಫ್ರೆಂಡ್ಸ್, ಈಗ ಬಿಸಿ ಬಿಸಿ ಊಟ ಅಂತ ರೆಡಿ ಆಗೈತೆ ರೀ. ಈಗ ನಾವು ಊಟ ಮಾಡ್ತೀವಿ ರೀ. ಹಾಗೆ ಎಲ್ಲರೂ ಊಟ ಮಾಡಮ್ ಬರ್ರಿ ಅಂತ ಕೇಳ್ತೇನೆ ರೀ. ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಕತ್ತೀನಿ ರೀ. ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಹಾಗೆ ಶೇರ್ ಮಾಡಿರಿ. ಯಾವ ರೀತಿ ಆಗಿದೆ ಅಂತೇಳಿ ಕಮೆಂಟ್ ಮಾಡಿರಿ. ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ. ಟಾಟಾ, ಬಾಯ್ ಬಾಯ್.